ಅತ್ತ ಹೆಣ್ಣೂ ಅಲ್ಲದ ಇತ್ತ ಗಂಡೂ ಅಲ್ಲದ ಇಳಾಕಥೆಯನ್ನ ಕವಯಿತ್ರಿ ಅನಾವರಣಗೊಳಿಸಿರುವ ರಸಾನುಭೂತಿಯನ್ನ ಕೆಲವೇ ನಿಮಿಷಗಳಲ್ಲಿ ಹಿಡಿದಿಡುವ ನಮ್ಮ ಪ್ರಯತ್ನ ನಿಮ್ಮ ಹೃನ್ಮನಕ್ಕೆ ಸಮರ್ಪಣೆ. ಇಳಾಭಾರತಂ ಮಹಾಭಾರತದ 14 ಜನ ಮಹಿಳೆಯರ ಕುರಿತು ಹಿರಿಯ ಪೊಲೀಸ್ ಅಧಿಕಾರಿ, ಸಾಹಿತಿ ಡಾಕ್ಟರ್ ಧರಣಿದೇವಿ ಮಾಲಗತ್ತಿಯವರ ಮಹಾಕಾವ್ಯ. ಇದು amogham ಚಾನೆಲ್ನ ವಿನೂತನ ಪ್ರಯತ್ನ. 14 ದಿನಗಳು ನಿಮಗೆ ಮಹಾಭಾರತದ ಮಹಾ ಇಳೆಯರ ನೀವು ತಿಳಿದಿರದ ಕತೆಗಳ ದೃಶ್ಯಕಾವ್ಯದ ಧಾರಾವಾಹಿನಿಯ ರಸದೂಟ ಉಣಬಡಿಸುತ್ತೇವೆ. ಮಹಾಭಾರತದಲ್ಲಿ ನೀವು ಕಂಡಿರದ ಹೆಣ್ಣಿನ ನಾನಾ ಪಾತ್ರಗಳ ಚಂದದ ಧಾರಾಚಿತ್ರ ರಸವಾಹಿನಿ ಇದು. ಈ ನಮ್ಮ ಚಿಕ್ಕ ಚೊಕ್ಕ ಪ್ರಯತ್ನವನ್ನು ನೀವೆಲ್ಲರೂ ನೋಡಿ ಆನಂದಿಸಿ, ಇತರರಿಗೂ ತಿಳಿಸಿ.